ಜಮಖಂಡಿ ನಗರ ಸಭೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳ ದಾಳಿ, ಇಬ್ಬರು ಬಲಿ. ಲಂಚದ ಹಣಕ್ಕೆ ಬೇಡಿಕೆ ಇಟ್ಟು ಹಣ ತೆಗೆದುಕೊಳ್ಳುವ ವೇಳೆ ಲೋಕಾಯುಕ್ತರಿಂದ ಜಮಖಂಡಿ ನಗರಸಭೆ ಮೇಲೆ ದಾಳಿ. ಬಾಕಿ ವೇತನದ ಮಂಜೂರಾತಿಗಾಗಿ ಲಂಚದ ಬೇಡಿಕೆ ಇಟ್ಟಂತಹ ಹಿನ್ನೆಲೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರಸಭೆಯ ಅಕೌಂಟೆಂಟ್ ಹಾಗೂ ಕ್ಲೀನರ್ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಜಮಖಂಡಿಯ ನಗರಸಭೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದು, ಈ ಸಂದರ್ಭದಲ್ಲಿ ಅಕೌಂಟೆಂಟ್ ಮಹಾವೀರ್ ದಯಾಗೊಂಡ ಹಾಗೂ ಕ್ಲೀನರ್ ಗುರುಲಿಂಗ ಮೇಶಿ ಅವರು ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಲೋಕಾಯುಕ್ತಕ್ಕೆ ಚೇತನ ತರತರಿ ಇವರು ದೂರನ್ನ ನೀಡಿದ್ರು. ಇನ್ನು ಸುಜಾತ ತರತರಿ ಇವರ ಏಪ್ರಿಲ್ 2023ರಿಂದ ಬಾಕಿ ಇರುವ ವೇತನ ಮಂಜೂರು ಮಾಡಲು 8,000 ರೂಪಾಯಿಗಳ ಲಂಚದ ಹಣಕ್ಕೆ ಬೇಡಿಕೆ ಇಟ್ಟು ಹಣ ತೆಗೆದುಕೊಳ್ಳುವ ವೇಳೆ ಲೋಕಾಯುಕ್ತ ಎಸ್ಪಿ ಶಂಕರ್ ರಾಗಿ ಅವರ ಮಾರ್ಗದರ್ಶನದಲ್ಲಿ ಬಾಗಲಕೋಟೆ ಲೋಕಾಯುಕ್ತ ಡಿವೈಎಸ್ಪಿ ಪುಷ್ಪಲತಾ ಎನ್ ಅವರ ನೇತೃತ್ವದಲ್ಲಿ ಸಿಪಿಐಗಳು ಆದಂತಹ ಎಚ್ಎಂ ಬಿದರಿ, ಬಸಗೌಡ ಜೆ ಪಾಟೀಲ್ ಹಾಗೂ ಸಿಬ್ಬಂದಿಗಳು ಆದಂತಹ ಬಸವರಾಜ ದೇಸಾಯಿ, ನಾಗಪ್ಪ ಪೂಜಾರಿ, ಹನುಮಂತ ಮಾಸರೆಡ್ಡಿ, ಭೀಮನಗೌಡ ಪಾಟೀಲ್, ಶಂಕರ ಬಳಬಟ್ಟಿ, ಮಂಜುನಾಥ್ ದೇಸಾಯಿ, ಸಿದ್ದು ಮೂರ್ನಾಳ, ಹನುಮಂತ ಹಲಗತ್ತಿ, ಮುಷ್ಟಿಗೇರಿ ರಾಮನಗೌಡ ಗೌಡ್ರು ಟ್ರ್ಯಾಪ್ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದು, ಹೀಗಾಗಿ ಎಲ್ಲ ಸಿಬ್ಬಂದಿಯವರ ದಾಳಿಯಿಂದಾಗಿ ಭ್ರಷ್ಟ ಅಧಿಕಾರಿಗಳು ಬಲೆಗೆ ಬಿದ್ದಿದ್ದಾರೆ ಎಂದು ಲೋಕಾಯುಕ್ತ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ.